ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ಡಾಕ್ಟರ್ ಪ್ರವೀಣ್ ಅಂತ. ನಾನು ಮಣಿಪಾಲ್ ಹಾಸ್ಪಿಟಲ್, ವರ್ತೂರು, ಬೆಂಗಳೂರು ಆ, ಈ ಸಂಸ್ಥೆಯಲ್ಲಿ ಕನ್ಸಲ್ಟೆಂಟ್ ಪಲ್ಮನಾಲಜಿಸ್ಟ್ ಅಥವಾ ಶ್ವಾಸಕೋಶ ತಜ್ಞನಾಗಿ ನನ್ನ ಕಾರ್ಯವನ್ನು ನಿರ್ವಹಿಸುತ್ತಿದ್ದೇನೆ. ಇಂದಿನ ದಿನ ನಾವು ಸ್ಲೀಪ್ ಮತ್ತು ಇನ್ಸೋಮ್ನಿಯಾ ಅನ್ನೋ ಒಂದು ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ಡಿಸ್ಕಸ್ ಮಾಡೋಣ. ಸ್ಲೀಪ್ ಅನ್ನೋದು ತುಂಬ ಅತ್ಯಗತ್ಯವಾದಂಥ ಅಂಶ. ಹೆಲ್ದಿ ಲೈಫ್ಗೆ ಹೆಲ್ದಿ ಸ್ಲೀಪ್ ತುಂಬ ಇಂಪಾರ್ಟೆಂಟ್. ಹೆಲ್ದಿ ಸ್ಲೀಪ್ ಆದಲ್ಲಿ, ಹೆಲ್ದಿ ಸ್ಲೀಪ್ ಅಂದರೆ ಎರಡು ಕಾಂಪೊನೆಂಟ್ ಇಂಪಾರ್ಟೆಂಟ್ ಇರುತ್ತೆ. ಒಂದು ಡ್ಯೂರೇಷನ್ನು, ಇನ್ನೊಂದು ಕ್ವಾಲಿಟಿ. ಡ್ಯೂರೇಷನ್ ಅಂದರೆ ಅಡಿಕ್ವೇಟ್ ಸ್ಲೀಪ್ ಅಂತ ಹೇಳ್ತೀವಿ. ಡ್ಯೂರೇಷನ್ ಅಂದರೆ ಏಜ್ ವೈಸ್ ಸ್ವಲ್ಪ ವೇರಿ ಆಗ್ಬೋದು. ಅಡಲ್ಟ್ಸಲ್ಲಿ ನಮಗೆ seven to nine hours of undisturbed ಸ್ಲೀಪನ್ನು ನಾವು ಅಡಿಕ್ವೇಟ್ ಸ್ಲೀಪ್ ಅಂತ ಹೇಳ್ತೀವಿ. ಬೆಳೆಯೋ ಮಕ್ಕಳು, ಗ್ರೋಯಿಂಗ್ ಚಿಲ್ಡ್ರನ್ನಲ್ಲಿ ಟೆನ್ ಟು ಟ್ವೆಲ್ ಅವರ್ಸನ್ನು ಅಡಿಕ್ವೇಟ್ ಸ್ಲೀಪ್ ಅಂತ ಹೇಳ್ತೀವಿ. ಇನ್ನು ಚಿಕ್ಕ ಮಕ್ಕಳು, ಟಾಡ್ಲರ್ಸ್ ಅನ್ನೋರಿಗೆ around average fourteen to sixteen hours adequate sleep ಅಂತ ಪರಿಗಣಿಸಲಾಗುತ್ತದೆ. ಅಡಿಕ್ವೇಟ್ ಸ್ಲೀಪ್ ಆದಲ್ಲಿ ನಮ್ಮ ಬಾಡಿ ಸೆಲ್ಸ್ಗೆ ಅಡಿಕ್ವೇಟ್ ರೆಸ್ಟ್ ಸಿಕ್ಕಿರುತ್ತೆ ಮತ್ತು ಬೇರೆ ಬೇರೆ ಆರ್ಗನ್ಸ್ ಎಲ್ಲವೂ ರಿವೈಟಲೈಸು ಮತ್ತು ರೀ ಎನರ್ಜೈಸ್ ಆಗುತ್ತೆ ಮತ್ತು ನಮ್ಮ ಡೇ ಟು ಡೇ ಫಂಕ್ಷನಾಲಿಟಿಗೆ ಹೆಲ್ಪ್ ಆಗುತ್ತೆ. ಆ, ಅದು ಬಿಟ್ಟು ನಮ್ಮ ಲಾಂಗ್ ಟರ್ಮ್ ಹೆಲ್ತ್ ಕಂಡೀಷನ್ಸ್, ಕೆಲವೊಂದು ಕ್ರಾನಿಕ್ ಹೆಲ್ತ್ ಇಶ್ಯೂಸ್ ಇರುತ್ತೆ, ಬ್ಲಡ್ ಪ್ರೆಷರು, ಡಯಾಬಿಟೀಸು ಅಥವಾ ಹಾರ್ಟ್ ರಿಲೇಟೆಡ್ ಕನ್ಸರ್ನ್ಸ್, ಇವನ್ನ ನಾವು ಪ್ರಿವೆಂಟ್ ಮಾಡಲಿಕ್ಕೆ ಸಾಧ್ಯ ಇರುತ್ತೆ ಮತ್ತು ಇರೋ ಪೇಷಂಟ್ಸಿಗೆ ಕಂಟ್ರೋಲಲ್ಲಿ ಬರೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. So this is the importance of having an adequate sleep in the night. ಕೆಲವೊಬ್ಬರು ಪೇಷಂಟ್ಸಿಗೆ ಅಡಿಕ್ವೇಟ್ ಸ್ಲೀಪ್ ಇರೋದಿಲ್ಲ. ಇನ್ನು ಕೆಲವರಿಗೆ ಏನಾಗುತ್ತೆ, ನಿದ್ರೆ ಅಫೆ ನಿದ್ರೆ ಕರೆಕ್ಟಾಗಿ ಬರ್ತಾ ಇಲ್ಲ ಅಂತ ಹೇಳ್ತಾರೆ. ನಾವು ಸ್ಲೀಪ್ ಲೇಟೆನ್ಸಿ ಅಂತ ಹೇಳ್ತೀವಿ. ಸ್ಲೀಪ್ ಲೇಟೆನ್ಸಿ ಅಂದರೆ ನಾವು ಬೆಡ್ ಮೇಲೆ ಹೋದ್ಮೇಲೆ ಆ, ಎಷ್ಟು ಟೈಮಲ್ಲಿ ನಮಗೆ ನಿದ್ರೆ ಬರುತ್ತೆ. Normally ten to twenty minutes ಅಥವಾ ಮ್ಯಾಕ್ಸಿಮಮ್ ಹಾಫ್ ಆನ್ ಅವರಲ್ಲಿ ಬಂದರೆ it is considered as a good sleep latency period. ಇದು ಬಿಟ್ಟು ಇನ್ನ ಲಾಂಗ್ ಆದರೆ, ಹಾಫ್ ಆನ್ ಅವರ್ ಆದರೂ ನಿದ್ದೆ ಬರ್ತಾ ಇಲ್ಲ, ಒನ್ ಅವರ್ ಆಯಿತು, ಟೂ ಅವರ್ ಆಯಿತು, ನಿದ್ದೆ ಬರ್ತಾ ಇಲ್ಲ, ಬೆಡ್ ಮೇಲೆ ಹೊರಡಾಡಬೇಕಾಗುತ್ತೆ, ಆಮೇಲೆ ಆ, ಅದಾದ್ಮೇಲೆ ನಿದ್ದೆ ಬರುತ್ತೆ, ಅಥವಾ ನಿದ್ದೆ ಬರುತ್ತೆ ಬೇಗ, ಬಟ್ ಮಧ್ಯದಲ್ಲಿ ತುಂಬ ಬ್ರೇಕ್ ಆಗುತ್ತೆ, ಬ್ರೇಕ್ ಆದ್ಮೇಲೆ ತಿರ್ಗಾ ನಿದ್ದೆ ಆ, ಹೋಗ್ಲಿಕ್ಕೆ ಕಷ್ಟ ಆಗ್ತಾ ಇದೆ, ಈ ಥರ ಸಿ ಸಿನಾರಿಯೋಸನ್ನು ನಾವು ಮೆಡಿಕಲ್ ಟರ್ಮ್ಸಲ್ಲಿ ಇನ್ಸೋಮ್ನಿಯಾ ಅಂತ ಕರಿತೀವಿ. Insomnia is a sleep disorder. So ಈ ಥರ ಏನಾದ್ರು ಸಿಂಪ್ಟಮ್ಸ್ ಇದ್ದಲ್ಲಿ, ತುಂಬ ಟೈಮಿಂದ ನಾವು ಅಫೆಕ್ಟ್ ಆಗ್ತಾ ಇದ್ದರೆ ಅಥವಾ ಬಳಲ್ತಾ ಇದ್ದರೆ ಹೆಲ್ತಿಗೆ ಇಂಪ್ಯಾಕ್ಟ್ ಆಗುತ್ತೆ. ಏನಾಗ್ಬೋದು? ನಮ್ಮ day to day functionality effect ಆಗುತ್ತೆ, ಕಾನ್ಸಂಟ್ರೇಷನ್ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ, ಆ, ದಿನಚರಿ ಅಥವಾ ಕೆಲಸದಲ್ಲಿ ನಮಗೆ ಅದು ಹಿಂಡ್ರೆನ್ಸ್ ಆಗಿ ಕಾಣಬಹುದು.
ಕಾನ್ಸಂಟ್ರೇಷನ್ ಆಗಲಿಕ್ಕಿಲ್ಲ. ಸೊ ಇವೆಲ್ಲ ಹಲವಾರು ಪ್ರಾಬ್ಲಮಿಂದ ತುಂಬ ಬೇರೆ ಬೇರೆ ಥರದ ಪ್ರಾಬ್ಲಮ್ಮು ಕಾಣಬಹುದು. ಈ ಥರ ಸಿಂಪ್ಟಮ್ಸ್ ಏನಾಗಿದ್ದಲ್ಲಿ ನೀವು ಬಂದು ಕನ್ಸಲ್ಟೇಷನ್ ಮುಖಾಂತರ ನಮ್ಮನ್ನು ಕಾಣ್ಬೋದು, ಡಿಸ್ಕಸ್ ಮಾಡ್ಬೋದು. ಅದಕ್ಕೆಲ್ಲ ಹಲವಾರು ಕಾರಣಗಳಿರ್ತವೆ. ಸದ್ಯದ ಸಂಗತಿಯಲ್ಲಿ, ಅಂದರೆ ಪ್ರೆಸೆಂಟ್ ಸಿನ್ಯಾರಿಯೋಲ್ಲಿ, most important reason for insomnia is addiction to electronic devices, especially mobile. ಬರೀ ಯಂಗ್ ಅಡಲ್ಟ್ಸ್ ಅಲ್ಲ, ಈವನ್ ಎಲ್ಡರ್ಸ್ ಕೂಡ ಇತ್ತೀಚೆಗೆ ಮೊಬೈಲ್ಗೆ ತುಂಬಾ ಅಡಿಕ್ಟ್ ಆಗಿರ್ತಾರೆ. ಬೆಡ್ರೂಮ್ಗೆ ಹೋಗ್ತಾರೆ, but with mobile, electronic devices. ರಾತ್ರಿ ಮಲಗಬೇಕಾದ್ರೆ ಮೊಬೈಲ್ ನೋಡಿಕೊಂಡು, ಕಿವಿಲಿ ಬ್ಲೂಟೂತ್ ಇಟ್ಕೊಂಡು, ಸ್ಕ್ರೀನನ್ನು ಹೈಯರ್ ರೆಸೊಲ್ಯೂಷನಲ್ಲಿ ಇಟ್ಕೊಂಡು ನೋಡೋದು, ಈ ಥರ ಎಲ್ಲ ಮಾಡಿದಾಗ ತುಂಬ ಮೈಂಡ್ ಆ್ಯಕ್ಟಿವೇಟ್ ಆಗಿಬಿಡುತ್ತೆ. ಮೈಂಡ್ ಆ್ಯಕ್ಟಿವೇಟ್ ಆದಾಗ ಸ್ಲೀಪು ಅದು ಸೈಕಲ್ಲು ರಿದಮ್ ಏನಿರುತ್ತೆ ಅದು ಬ್ರೇಕ್ ಆಗಿಬಿಡುತ್ತೆ. ಸೊ ಟೈಮಲ್ಲಿ ನಿದ್ದೆ ಬರಲಿಕ್ಕಿಲ್ಲ, ಡಿಲೇ ಆಗ್ಬೋದು. ಫೈವ್ ಮಿನಿಟ್ಸು ಟೆನ್ ಮಿನಿಟ್ಸ್ ಅಂತ ಏನು ಅಂದ್ಕೊಂಡು ಮೊಬೈಲ್ ಆನ್ ಮಾಡ್ತೀವೋ ಅದು ಒನ್ ಅವರು ಟೂ ಅವರು ಅಥವಾ ಕೆಲವೊಂದು ಸತಿ midnight one two ಓ ಕ್ಲಾಕ್ವರೆಗೂ ಎಕ್ಸ್ಟೆಂಡ್ ಆಗಿರುವಂಥ ಸಿನಾರಿಯೋಗಳಿದ್ದಾವೆ. ಈ ಥರ ಮಾಡಿದಲ್ಲಿ ನಮ್ಮ ಸ್ಲೀಪ್ ರೂಟೀನ್, ಸ್ಲೀಪ್ ಶೆಡ್ಯೂಲ್ ಅಥವಾ ಸ್ಲೀಪ್ ಹೈಜೀನ್ ಎಲ್ಲವೂ ಅಫೆಕ್ಟ್ ಆಗುತ್ತೆ. ನೆಕ್ಸ್ಟ್ ಡೇ ಫಂಕ್ಷನಾಲಿಟಿ ಎಫೆಕ್ಟ್ ಆಗುತ್ತೆ. ಇದೇ ದಿನಗಳು, ವೀಕ್ಸು ಅಥವಾ ಮಂತ್ಸ್ ಟುಗೆದರ್ ಈ ಥರ ಕಂಟಿನ್ಯೂ ಆದಲ್ಲಿ long term health issues, blood pressure, diabetes, heart related concerns ಇವೆಲ್ಲವೂ ಡೆವಲಪ್ ಆಗ್ಬೋದು. ಇರೋರಿಗೆ ಅದು ಕಂಟ್ರೋಲಲ್ಲಿ ಬರಲಿಕ್ಕಿಲ್ಲ. ಸೊ ಇವೆಲ್ಲವೂ ಹೆಲ್ತ್ ರಿಲೇಟೆಡ್ ಇಶ್ಯೂಸ್ ಇನ್ಸೋಮ್ನಿಯಾ ಕಾರಣದಿಂದ. ಸೊ ಇನ್ಸೋಮ್ನಿಯಾ ಕಾರಣ ಆಗಲಿಕ್ಕೆ ಒಂದು ನಾವು ಅಡಿಕ್ಷನ್ ಟು ಎಲೆಕ್ಟ್ರಾನಿಕ್ ಡಿವೈಸಸ್, ಇನ್ನು ಬೇರೆ ಕಾರಣಗಳಿದ್ದಾವೆ. ಅದರಲ್ಲಿ ಮೇನ್ಲಿ ಅಡಿಕ್ಷನ್ ಟು ಟೀ ಆಗಿರ್ಬೋದು, ಟೀಯಿಂದ ಟ್ಯಾನಿನ್ಸ್ ಇರುತ್ತೆ. ಅಡಿಕ್ಷನ್ ಟು ಕಾಫಿ ಆಗಿರ್ಬೋದು, ಕಾಫಿಯಿಂದ ಕೆಫೀನ್ ಇರುತ್ತೆ. ಮತ್ತು ಅಡಿಕ್ಷನ್ ಟು ಸ್ಮೋಕಿಂಗ್, ಸ್ಮೋಕಿಂಗಿಂದ ನಿಗ ನಿಕೋಟಿನ್. ಇವೆಲ್ಲವೂ ಇಂಡಿವಿಜುವಲ್ ಆಗಿರ್ಬೋದು ಅಥವಾ multiple things together in one individual ಆಗಿರ್ಬೋದು. ಅದರಿಂದ ಇನ್ಸೋಮ್ನಿಯಾ ಕಾಂಟ್ರಿಬ್ಯೂಟ್ ಆಗುತ್ತೆ. ಕೆಲವರಿಗೆ ಆಲ್ಕೋಹಾಲ್ ಅಡಿಕ್ಷನ್ ಇರುತ್ತೆ, ಇನ್ನು ಕೆಲವೊಬ್ಬರಿಗೆ second half of the day ಅಂದರೆ ಮಧ್ಯಾಹ್ನ ಎರಡು ಗಂಟೆ ಆದ ನಂತರ ಕೆಲವೊಬ್ಬರಿಗೆ ಮಲ್ಕೊಳ್ಳೋ ಹ್ಯಾಬಿಟ್ ಇರುತ್ತೆ. ಆ ಥರ ಮಲ್ಕೊಂಡಾಗಲೂ ಏನಾಗುತ್ತೆ, ಆನ್ ಟೈಮ್ ಅಥವಾ ನಿದ್ದೆ ಬರಲಿಕ್ಕಿಲ್ಲ. Even that can be contributory to insomnia. So ಈ ಥರ ಸಿಂಪ್ಟಮ್ಸ್ ಏನಾದ್ರು ಇದ್ದಲ್ಲಿ, ಈ ಥರ ತೊಂದರೆಗಳು ನಿಮ್ಮಲ್ಲಿ ಕಂಡು ಬಂದಲ್ಲಿ ನೀವು ಇದನ್ನು ಫಸ್ಟ್ ನೀವು ರಿಯಲೈಸ್ ಮಾಡಬೇಕು. ಈ ಥರ ತೊಂದರೆ ನಿಮ್ಗೆ ಅನಿಸ್ದಲ್ಲಿ ಆದಷ್ಟು ಬೇಗ ನೀವು ಬಂದು ಪಲ್ಮನಾಲಜಿಸ್ಟ್ ಅವ್ರನ್ನ ಕನ್ಸಲ್ಟ್ ಮಾಡಿದಲ್ಲಿ ಅವರು ನಿಮ್ಮನ್ನು ಡೀಟೇಲ್ ಹಿಸ್ಟ್ರಿ ತೊಗೊಂಡು ಡೀಟೇಲ್ ಎಕ್ಸಾಮಿನೇಷನ್ ಮಾಡಿ ಯಾವುದು ಕಾಂಟ್ರಿಬ್ಯೂಟರಿ ರೀಸನ್ ಇರ್ಬೋದು ಅದನ್ನು ಕಂಡುಹಿಡಿದು ನಿಮ್ಮನ್ನು ನಿಮಗೆ ಹೆಲ್ಪ್ ಮಾಡಬಹುದು. ಸೊ ಇದನ್ನು ನಾವು ನಮ್ಮ ಸ್ವಂತದಲ್ಲೇ ಕೆಲವೊಂದು ಬೇಸಿಕ್ ಸ್ಟೆಪ್ಸ್ ಅಥವಾ ಬೇಸಿಕ್ ಮೆಷರ್ಸ್ ತಗೊಂಡು ಅದನ್ನು ಸರಿಪಡಿಸ್ಕೊಳ್ಳಿಕ್ಕೆ ಟ್ರೈ ಮಾಡ್ಬೋದು. ಬೇಸಿಕ್ ಮೆಷರ್ಸ್ ಏನು ಅಂತಂದರೆ, ಪ್ರೆಸೆಂಟ್ ಸಿನ್ಯಾರಿಯೋಲಿ ಮೊಬೈಲ್ ಅಥವಾ ಸ್ಕ್ರೀನ್ ಅಡಿಕ್ಷನ್ನ ತುಂಬ ಕಡಿಮೆ ಮಾಡ್ಕೊಳ್ಬೇಕು. ಫ್ಯಾಮಿಲಿಲಿ ಒಂದು ಸಾರ್ಟ್ ಆಫ್ ಅಂಡರ್ಸ್ಟುಡ್ ರೂಲ್ ಥರ, ಅಂದರೆ ಸಾಯಂಕಾಲ ಏಯ್ಟ್ ಓ ಕ್ಲಾಕ್ ಆದಮೇಲೆ ಆದಷ್ಟು ಟಿ ವಿಗೋ ಅಥವಾ ಎಲೆಕ್ಟ್ರಾನಿಕ್ ಡಿವೈಸಸ್ಗೋ, ಸ್ಕ್ರೀನ್ಸ್ಗೋ, ಮೊಬೈಲ್ಗೋ ಅಡಿಕ್ಷನ್ನ ಕಡಿಮೆ ಮಾಡ್ಕೋಬೇಕು. ಆಫ್ಟರ್ ಏಯ್ಟ್ ಓ ಕ್ಲಾಕ್ ಆದಷ್ಟು ಇದನ್ನೆಲ್ಲವೂ ಅವಾಯ್ಡ್ ಮಾಡಬೇಕು. ಫ್ಯಾಮಿಲಿಯವ್ರ ಜೊತೆಗೆ ಕ್ವಾಲಿಟಿ ಟೈಮ್ ಕಳೆಯೋದು it's a better alternative. ಇದು ಬಿಟ್ಟು ಮತ್ತು ಇದು ಸ್ಮೋಕಿಂಗ್ ಹ್ಯಾಬಿಟ್ ಆಗಲಿ, ಟೀ ಕನ್ಸಂಪ್ಷನ್ ಆಗಲಿ, ಕಾಫಿ ಕನ್ಸಂಪ್ಷನ್ ಆಗಲಿ ತುಂಬ ಫ್ರೀಕ್ವೆಂಟಾಗಿ ಮಾಡ್ಬಾರ್ದು. ಎಸ್ಪೆಷಲಿ ಡ್ಯೂರಿಂಗ್ ಸೆಕೆಂಡ್ ಹಾಫ್ ಅಂತೂ ಅವಾಯ್ಡ್ ಮಾಡಬೇಕು. ಇನ್ನು ಈ ಬೇರೆ ಸಿನಾರಿಯೋಲ್ಲಿ ಕೆಲವರಿಗೆ ಮಲ್ಕೊಳ್ಳೋ ಹ್ಯಾಬಿಟ್ ಇರುತ್ತೆ ಮಧ್ಯಾಹ್ನ ಸೆಕೆಂಡ್ ಹಾಫಲ್ಲಿ, ಅದನ್ನು ಅವಾಯ್ಡ್ ಮಾಡಿದ್ರೆ ನೈಟು ಇನ್ ಟೈಮ್ ಸ್ಲೀಪ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. Insomnia is a very common problem in the community. ಯಾರಿಗಾದರೂ ಈ ಥರದ ಸಿಂಪ್ಟಮ್ಸ್ ಇದ್ದಲ್ಲಿ, ನೀವು ತುಂಬ ಇದರಿಂದ ಅಫೆಕ್ಟ್ ಆಗ್ತಾ ಇದ್ದರೆ, ನೀವು ಆದಷ್ಟು ಬೇಗ ಇದನ್ನು ರಿಯಲೈಸ್ ಮಾಡಿ, ರೆಕಗ್ನೈಸ್ ಮಾಡಿಕೊಂಡು ಪಲ್ಮನಾಲಜಿಸ್ಟ್ ನಮ್ಮನ್ನು ಬಂದು ಕಂಡು ಬಂದಲ್ಲಿ we will be able to take a detailed history ಮತ್ತು ಒಂದು ಕ್ಲಿನಿಕಲ್ ಎಕ್ಸಾಮಿನೇಷನ್ ಎಲ್ಲ ಮಾಡಿ, ಕಾಂಟ್ರಿಬ್ಯೂಟರಿ ಫ್ಯಾಕ್ಟರ್ಸ್ ಏನಾದ್ರು ಇದ್ದರೆ ಅದಕ್ಕೆ ನಾವು ಅಡ್ರೆಸ್ ಮಾಡ್ಬೋದು. ಬೇಸ್ಡ್ ಅಪಾನ್ which treatment ಕೊಟ್ಟಾಗ ನಿಮಗೆ ಇನ್ಸೋಮ್ನಿಯಿಂದ you will be able to come out. ಇದಕ್ಕೆ ಬಿಟ್ಟು ಅಡಿಷ್ನಲಿ ನಾವು ಸ್ಲೀಪ್ ಸ್ಟಡಿ ಅಂತ ಕಂಡಕ್ಟ್ ಮಾಡ್ತೀವಿ. ಸ್ಲೀಪ್ ಸ್ಟಡಿ ಅಂದರೆ ಓವರ್ ನೈಟ್ ಸ್ಲೀಪ್ ಸ್ಟಡಿ ಅದು. There are events that take place during sleep. ಅದನ್ನು ನಾವು ಸ್ಲೀಪ್ ಸ್ಟಡಿಲಿ ರೆಕಾರ್ಡ್ ಮಾಡಿಕೊಂಡು we will be able to do a detailed analysis as to if there are any other contributory factors contributing to your insomnia, which can be helped better. So all these things can be done uh, when you are able to meet uh, pulmonologist. So if at all any of these symptoms are there, kindly come meet us. We'll be able to help you best at Manipal Hospital, Varthur, Bangalore. Thank you.